ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನೊಂದ ಮನಸ್ಸಿಗೆ ಅಥವಾ ನೊಂದ ಜೀವಕ್ಕೆ ಟ್ಯಾರೋ ಕಾರ್ಡ್ಗಳ ನೇರ ಉತ್ತರ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಈ ಒಂದು ಕಾನ್ಸೆಪ್ಟ್ ಅಂದರೆ ಏನು ಮೇಡಮ್? ಇದು ಪ್ರೀತಿಯ ಬಗ್ಗೆ ಕೇಳ್ಕೋಬೇಕಾ, ಇನ್ ಜನರಲ್ ಆಗಿ ಕೇಳ್ಕೋಬೇಕಾ, ಏನಿದು ಅಂದರೆ, ನೀವು ಯಾವುದ್ರ ಬಗ್ಗೆ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗಿರಲಿ, ಅಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಈ ರೀಡಿಂಗನ್ನು ನೋಡಬಹುದು. ಈ ರೀಡಿಂಗ್ ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಈ ರೀಡಿಂಗನ್ನು ಯಾವಾಗ ನೀವು ಫಸ್ಟ್ ಟೈಮ್ ನೋಡ್ತೀರೋ ಖಂಡಿತ ಇದು ನಿಮಗೆ ಅನ್ವಯ ಆಗಿರತ್ತೆ. ಸೊ ಓಕೆ, ಟೈಮ್ಲೆಸ್ ಆಗಿರೋದ್ರಿಂದ ನೀವು ಒಟ್ಟಿನಲ್ಲಿ ಈ ರೀಡಿಂಗನ್ನು ನೀವು ಎಷ್ಟು ದಿನ ಬಿಟ್ಟು ನೋಡಿದ್ರೂ ಕೂಡ ಫಸ್ಟ್ ಟೈಮ್ ನೋಡೋದಾಗಿರಬೇಕು. ಅಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಖಂಡಿತವಾಗಿಯೂ ನಿಮಗೆ ಇದರಲ್ಲಿ ಸಾಂತ್ವನ ಅಂತೂ ಟ್ಯಾರೋ ಕಾರ್ಡ್ಗಳ ಮೂಲಕ ನಿಮಗೆ ಸಿಗತ್ತೆ. ಹಾಗಿದ್ರೆ ನೊಂದ ಮನಸ್ಸಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಹಲವಾರು ಕಾರಣಗಳಿಂದ ದಿನಾವೂ ಕೂಡ ನಮ್ಮ ಮನಸ್ಸಿಗೆ ಒಂದಲ್ಲ ಒಂದು ಒಂದಲ್ಲ ಒಂದು ನೋವುಗಳು ಆಗ್ತಾನೇ ಇರುತ್ತೆ. ಅದು ಪ್ರೀತಿಯ ಬಗ್ಗೆ ಇರ್ಬೋದು, ಇನ್ ಜನರಲ್ ಆಗಿರ್ಬೋದು, ಬೇರೆ ನಾವಿರುವಂತಹ ಪರಿಸ್ಥಿತಿಗಳಲ್ಲಿ, ನಾವಿರುವಂತಹ ಪರಿಸರಗಳಲ್ಲಿ, ಸನ್ನಿವೇಶಗಳಲ್ಲಿ ಇರ್ಬೋದು, ಬಹಳಷ್ಟು ನೋವುಗಳಾಗ್ತಾ ಇರುತ್ತೆ. ಆ ನೋವುಗಳು ಮನಸ್ಸಿಗೆ ತುಂಬ ಬಾಧೆಯನ್ನು ಕೊಡುವಂತಹದ್ದು ಮತ್ತು ಅಸಮಾಧಾನವನ್ನು ಕೊಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳದೇ ಇದ್ದಾಗ ಅಥವಾ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಆಗದೇ ಇದ್ದಾಗ ಅಂತಹ ಪರಿಸ್ಥಿತಿಗಳಿಗೆ ಒಂದು ಸಮಾಧಾನದ ಮಾತುಗಳನ್ನು ಆಡುವಂತಹ ಒಬ್ಬ ವ್ಯಕ್ತಿ ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಅಥವಾ ಒಬ್ಬ ಪರ್ಸನ್ ನನ್ನ ಜೊತೆ ಇರ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ನುವಂತಹ ಫೀಲನ್ನು ಮಾಡುವ ಒಂಟಿ ಜೀವಗಳಿಗೆ, ಒಂಟಿ ಮನಸ್ಸುಗಳಿಗೆ, ಒಂಟಿ ಜೀವಗಳು ಅನ್ನೋದಕ್ಕಿಂತ ಒಂಟಿ ಮನಸ್ಸುಗಳಿಗೆ ಅಸಮಾಧಾನದಿಂದ ಕೊರಗ್ತಾ ಇರುವಂತಹ ಹಲವಾರು ಜನ ಯೂನಿವರ್ಸಿನ ನೊಂದ ಮನಸ್ಸುಗಳಿಗೆ ಈ ರೀಡಿಂಗ್ ಖಂಡಿತವಾಗಿಯೂ ಕೂಡ ಉಪಯುಕ್ತ ಆಗತ್ತೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ನೋವು ಯಾಕಿದೆ ಅನ್ನೋದ್ರ ಬಗ್ಗೆ ಫಸ್ಟು ಕಾನ್ಸಂಟ್ರೇಷನನ್ನು ಮಾಡಿ. ಯಾಕೆ ನನಗೆ ಈ ಒಂದು ಉತ್ತರ ಬೇಕು, ಯಾಕಿಷ್ಟೊಂದು ನೋವು, ಯಾಕೆ ದಿನವೂ ಒಂದಲ್ಲ ಒಂದು ರೀತಿಯ ಪರೀಕ್ಷೆಗಳು ಬರ್ತಾ ಇದೆಯಲ್ಲ, ಏನಕ್ಕೆ ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ವಲ್ಲ ಅನ್ನುವಂತಹ ಅಸಮಾಧಾನದಲ್ಲಿ ಯಾರೆಲ್ಲ ಕೂತಿದ್ದಾರೋ ಅವರಿಗೆ ಖಂಡಿತವಾಗಿಯೂ ಈ ರೀಡಿಂಗು ಅನ್ವಯ ಆಗತ್ತೆ ಅಥವಾ ಉಪಯುಕ್ತ ಆಗತ್ತೆ. ನೇರವಾಗಿಯೇ ನಾನು ಪ್ರಶ್ನೆಗಳನ್ನು ಸ್ಪಿರಿಟ್ಸ್ಗಳ ಹತ್ರ ಕೇಳೋದ್ರ ಮೂಲಕ ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಎರಡು ಆಪ್ಷನ್ಗಳು ನಿಮ್ಮ ಮುಂದೆ ಇದೆ, ನೋಡ್ತಾ ಇದ್ದೀರಾ?
ಓಕೆ, ಸೊ ವಾಚನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ಬ್ಯಾಂಗಲನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಅಷ್ಟೇ ಕಾನ್ಸಂಟ್ರೇಷನಿಂದ ನಾನು ಕೂಡ ನಿಮಗೆ ರೀಡಿಂಗನ್ನು ಮಾಡ್ತಾ ಇರ್ತೀನಿ. ಓಕೆ, ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಹೇಗೆ ಆಯ್ಕೆಯನ್ನು ಮಾಡ್ಕೋಬೇಕು ಅನ್ನೋದಾದರೆ, ನನ್ನ ಮನಸ್ಸಿನಲ್ಲಿ ಯಾಕೆ ಇಷ್ಟೊಂದು ನೋವುಗಳು ಬರ್ತಾ ಇದೆ, ಮೇಲಿಂದ ಮೇಲೆ ಅಸಮಾಧಾನಗಳು ಯಾಕೆ ಆಗ್ತಾ ಇದೆ, ಯಾಕೆ ನನಗೆ ನೆಮ್ಮದಿಯಿಂದ ಜೀವನವನ್ನು ಮಾಡೋಕ್ಕಾಗ್ತಾ ಇಲ್ಲ, ಈ ತರಹದ ಹಲವಾರು ವಿಚಾರಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಆಯ್ಕೆಯನ್ನು ಮಾಡ್ಕೋಬಹುದು. ಸ್ಪಿರಿಟ್ಸ್ಗಳು ಅವರು ಗಮನಿಸ್ತಾರೆ, ನಿಮ್ಮ ಎನರ್ಜಿಗಳನ್ನು ಗಮನಿಸಿ ಯಾರ್ಯಾರಿಗೆ ಉತ್ತರಗಳನ್ನು ಕೊಡಬೇಕೋ ಅವರು ಆಯ್ಕೆ ಮಾಡಿ ಉತ್ತರಗಳನ್ನು ಕೊಡ್ತಾರೆ. ಅವರಿಗೆ ಖಂಡಿತವಾಗಿಯೂ ರೀಡಿಂಗ್ ಅನ್ವಯ ಆಗತ್ತೆ. ಸೊ ಯಾರಿಗೆ ಅನ್ವಯ ಆಗಲಿಲ್ಲ ಮೇಡಮ್ ಅನ್ನೋದಾದರೆ, ಸ್ಪಿರಿಟ್ಸ್ಗಳು ನಿಮ್ಮನ್ನು ಆಯ್ಕೆ ಮಾಡಿಕೊಂಡ್ರಲ್ಲ, ಅದಕ್ಕೆ ನಿಮಗೆ ರೀಡಿಂಗ್ ಅನ್ವಯ ಆಗಿರೋದಿಲ್ಲ ಅಷ್ಟೇ ಹೊರತು ಯಾವುದೇ ಒಂದು ಎನರ್ಜಿಯ ಮೇಲೆ ನಾವು ರೀಡಿಂಗನ್ನು ಮಾಡಿರೋದಿಲ್ಲ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಇದು ನನಗೆ ತುಂಬ ವಿಶೇಷವಾದಂತಹ ರೀಡಿಂಗ್ ಅಂತ ನನಗನ್ಸುತ್ತೆ. Because ಕಾನ್ಸೆಪ್ಟೇ ಅಷ್ಟು ಒಂದು ರೀತಿಯಲ್ಲಿ ವೆಯ್ಟೇಜ್ ಇರುವಂತಹ ಕಾನ್ಸೆಪ್ಟ್ ಅಂತ ನನಗನ್ಸುತ್ತೆ. ಸೊ ತುಂಬ ಭಾರದ ಮನಸ್ಸಿಗೆ, ಭಾರವಾದಂತಹ ಮನಸ್ಸುಗಳಿಗೆ, ನೊಂದ ಮನಸ್ಸುಗಳಿಗೆ ಈ ಒಂದು ರೀಡಿಂಗ್ ಖಂಡಿತವಾಗಿಯೂ ಬೇಕೇನೋ ಅಂತ ಅನಿಸಿರುವಂತಹದ್ದು ನಮಗೆ. ಸೊ ಅದಕ್ಕೋಸ್ಕರವಾಗಿ ಈ ರೀಡಿಂಗಿನ ಕಾನ್ಸೆಪ್ಟನ್ನು ಆಯ್ಕೆ ಮಾಡಿ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ವಾಚನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ನೋಡೋಣ, ಸ್ಪಿರಿಟ್ಸ್ಗಳ ಕಡೆಯಿಂದ ನೇರ ಉತ್ತರ ಏನು ನಿಮಗೆ ಸಿಗುತ್ತೆ ಅನ್ನೋದನ್ನು ನೋಡೋಣ. ಸೊ ನಿಮ್ಮ ಮನಸ್ಸಿನಲ್ಲಿ ನೋವುಗಳಿದ್ರೆ ಅದನ್ನು ಮನಸ್ಸಿನಲ್ಲಿ ಒಮ್ಮೆ ರೀಕಾಲ್ ಮಾಡಿ, ಯಾತಕ್ಕೋಸ್ಕರ ಈ ನೋವುಗಳು ಇರುತ್ತೆ, ಉತ್ತರಗಳೇನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ನೊಂದ ಮನಸ್ಸುಗಳಿಗೆ ಅಥವಾ ಅಸಮಾಧಾನದಲ್ಲಿ ಇರುವಂತಹ ಮನಸ್ಸುಗಳಿಗೆ ಏನು ಹೇಳ್ತೀರಾ, ಯಾವ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ, ಏನು ಅವರಿಗೆ ಸಾಂತ್ವನವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಸ್ಪಿರಿಟ್ಸ್ ನೊಂದ ಮನಸ್ಸಿಗೆ ಸಾಂತ್ವನ ಪೈಲ್ ನಂಬರ್ 1 ಅವರಿಗೆ. Okay, so spirits, very good. So ಇದು ನಾನು ತಗೋತಾ ಇರೋದು ಏಂಜಲ್ ಕಾರ್ಡಿನ ಮೂಲಕವೇ ನಿಮಗೆ ಈ ಸಾಂತ್ವನವನ್ನ ತಗೋತಾ ಇರೋದು, ಅಥವಾ ಸಾಂತ್ವನದ ಕೆಲವೊಂದು ಮಾಹಿತಿಗಳನ್ನ ಸ್ಪಿರಿಟ್ಸ್ಗಳಿಂದ ತಗೋತಾ ಇರೋದು. ಹಾಗಿದ್ರೆ ಅವ್ರು ಹೇಳ್ತಾ ಇರೋದು ಏನು ಅಂದ್ರೆ, ಎನರ್ಜಿ ಹೀಲಿಂಗ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಸೊ ನಿನ್ನ ಮನಸ್ಸಿನಲ್ಲಿ ಅಥವಾ ನಿನ್ನ ಹೃದಯದಲ್ಲಿ ತುಂಬ ನೋವುಗಳಿದೆ ಅಲ್ವಾ, ತುಂಬ ಅಸಮಾಧಾನಗಳಿದೆ ಅಲ್ವಾ, ಅದರಿಂದ ಆಚೆ ಬರುವಂತಹ ಪ್ರಯತ್ನವನ್ನು ಮಾಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಈ ಒಂದು ಕಾರ್ಡನ್ನು ಕೊಡ್ತಾ ಇದ್ದಾರೆ, ಎನರ್ಜಿ ಹೀಲಿಂಗ್ ಅನ್ನುವಂತಹ ಕಾರ್ಡನ್ನು ಯಾಕೆ ಕೊಡ್ತಾ ಇದ್ದಾರೆ ಅಂದರೆ, ಖಂಡಿತವಾಗಿಯೂ ಈ ನೊಂದ ಮನಸ್ಸಿಗೆ ಅಥವಾ ಅಸಮಾಧಾನದಲ್ಲಿರುವಂತಹ ಮನಸ್ಸುಗಳಿಗೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೀನು ಈ ಒಂದು ಸಮಸ್ಯೆಯಿಂದ ಹೀಲಾಗುವಂತಹ ಅಥವಾ ಚೇತರಿಕೆ ಆಗುವಂತಹ ಟೈಮು ಬರ್ತಾ ಇದೆ, ಸ್ವಲ್ಪ ನೀನು ಎನರ್ಜಿಯನ್ನು ತಗೋ. ಯಾಕಂದರೆ ಅವನು ಒಂದು ವಿಚಾರವನ್ನು ಹಿಡಿದು ಯೋಚನೆ ಮಾಡ್ತಾ ಇರ್ತೀರಾ, ಮಾಡ್ತಾ ಇರ್ತೀರಾ, ಮಾಡ್ತಾ ಇರ್ತೀರಾ, ರೀಕಾಲ್ ಮಾಡ್ತೀರಾ, ರೀಕಾಲ್ ಮಾಡ್ತೀರಾ, ಮಾಡಿ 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 ತುಂಬ ಬೇಜಾರಿನಲ್ಲಿ ಕೂತಿರ್ತೀರ. ಯಾರ ಹತ್ರನೂ ಮಾತಾಡಲ್ಲ, ಊಟ ಬೇಡ ಅನಿಸುತ್ತೆ, ಯಾರೋ ಬೇಡ ಅನಿಸುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ, ನಿಮಗೆ ನೀವೇ ಧೈರ್ಯವನ್ನು ತಗೊಂಡು ಚೇತರಿಕೆಯ ಹಂತವನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡಿ. ಅಂತಹ ದೊಡ್ಡ ಸಮಸ್ಯೆ ಏನು ನಿಮಗೆ ಆಗಿಲ್ಲ. ಸೊ ಸರಿ ಮಾಡ್ಕೋಬಹುದು, ಎಲ್ಲವನ್ನ ಸರಿ ಮಾಡ್ಕೋಬಹುದಲ್ವಾ? ಎಂತೆಂಥ ವಿಚಾರಗಳನ್ನೇ ಸರಿ ಮಾಡ್ಕೊಳ್ಳುವಂತಹ ಈ ಒಂದು ಸಂದರ್ಭಗಳಲ್ಲಿ ಈ ಒಂದು ಚಿಕ್ಕ ಪುಟ್ಟ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾಕಷ್ಟೊಂದು ಅಸಮಾಧಾನವನ್ನು ಮಾಡ್ಕೋತಾ ಇದ್ದೀರಾ? ಸೊ ನೀವು ಎನರ್ಜಿ ಹೀಲಿಂಗ್, ಚೇತರಿಕೆಯ ಕಡೆಗೆ ಗಮನವನ್ನು ಕೊಡಿ ಅನ್ನುವಂತಹ ಮೊದಲನೇ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ನೊಂದ ಮನಸ್ಸಿಗೆ ಮೊದಲನೇ ಸಾಂತ್ವನ ಏನು ಅಂದರೆ ಚೇತರಿಕೆಯನ್ನು ಮಾಡ್ಕೊಳ್ಳಿ. ಸೊ ಅದೆಲ್ಲವನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಬಹಳ ದೊಡ್ಡದಾಗಿ ಅದನ್ನು ಸಮಸ್ಯೆಯನ್ನು ಬಹಳ ದೊಡ್ಡದಾದ ಆಕಾರದಲ್ಲಿ ನೋಡೋದಕ್ಕೆ ಬದಲಾಗಿ ನೀವು ಆ ಸಮಸ್ಯೆಯಿಂದ ಹೇಗೆ ಆಚೆ ಬರಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಸಿಟಿವ್ ಥಿಂಕ್ಗಳನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್, ಓಕೆ, ಸೊ ನಿಮ್ಗೆ ಇನ್ನೊಂದೇನು ಹೇಳ್ತಾ ಇದ್ದಾರೆ ನೋಡಿ, ಸೆಕೆಂಡ್ ಕಾರ್ಡ್ ಯಾವ್ದು ಬರ್ತಾ ಇದೆ? ನಿಮ್ಮ ನೋವಿಗೆ ಕಾರಣ ಏನು? ನಿಮ್ಮ ನೋವಿಗೆ ಕಾರಣ ಏನು ಅನ್ನೋದಾದರೆ, ಬಿ the real you. ನೀವು ರಿಯಲಿಸ್ಟಿಕ್ ಆಗಿ ಅಥವಾ ರಿಯಲ್ ಆದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಲೋಚನೆಗಳನ್ನು ಮಾಡೋದಿಲ್ಲ ಅಥವಾ ನಡವಳಿಕೆಗಳನ್ನು ಮಾಡೋದಿಲ್ಲ. ಒಂದು ಮಾಸ್ಕನ್ನು ಯಾವಾಗಲೂ ಹಾಕೊಂಡಿರ್ತೀರ. ಆ ಮಾಸ್ಕನ್ನು ತೆಗೆದುಹಾಕಿ ನೀವು ನೀವಾಗಿರಿ. ಅದನ್ನೇ ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇರೋದು. ಯಾವಾಗಲೂ ಕೂಡ ನೀವು ಮಾಸ್ಕನ್ನು ಹಾಕೊಂಡಿರ್ತೀರಾ, ಆವಾಗ ನಿಮಗೆ ನೋವಾಗತ್ತೆ. ಯಾವಾಗ ರಿಯಾಲಿಟಿಯ ಬಗ್ಗೆ ಆಲೋಚನೆಯನ್ನು ಮಾಡಿದ್ರೆ, ನಿಮ್ಮ ಫ್ರೀಡಮಿನ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಆಲೋಚನೆಯನ್ನು ಮಾಡಿ ಬಹಳ ಧೈರ್ಯದಿಂದ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ರಿಯಾಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟು. ಮಾಸ್ಕ್ ಏನಿದೆಯೋ ಆ ಮಾಸ್ಕನ್ನು ತೆಗೆದಾಕಿ, ಯಾವ ಸಮಸ್ಯೆಗಳಿದೆಯೋ ಆ ಸಮಸ್ಯೆ ಒಳಗಡೆ ಕೂತ್ಕೋಬೇಡಿ. ಆ ಒಂದು ಸಮಸ್ಯೆಯ ಆಗರದ ಒಳಗಡೆ ಇರೋದಕ್ಕಿಂತ ಆ ಸಮಸ್ಯೆಯಿಂದ ಆಚೆ ಬರುವಂತಹ ಪ್ರಯತ್ನ ನೀವು ಮಾಡ್ಬೋದಲ್ಲ, ಫ್ರೀಡಮ್ ಆಗಿ ಇರ್ಬೋದಲ್ಲ, ನೀವು ಸಂತೋಷವಾಗಿ ಇರ್ಬೋದಲ್ಲ. ಆದರೆ ನೀವು ಅದನ್ನು ಮಾಡ್ತಾ ಇಲ್ಲ. ಸೊ ಅದಕ್ಕೆ ಅವರು ಹೇಳ್ತಾ ಇರೋದೇನೆಂದರೆ, ನೀನು ನೀನಾಗಿರು, ಬದಲಾವಣೆಯನ್ನು ಹೊಂದಬೇಡ, ಬದಲಾವಣೆಯನ್ನು ಆಗಬೇಡ. ಸೊ ನೀನು ಇದ್ದ ಹಾಗೆ ಇರು. ಇನ್ನೊಬ್ರಿಗೋಸ್ಕರನೋ ಅಥವಾ ಇನ್ನೊಂದು ಪರಿಸ್ಥಿತಿಗೋಸ್ಕರನೋ ನಿನ್ನ ನಡವಳಿಕೆಗಳನ್ನು ಅಥವಾ ನೀನೇ ಬದಲಾವಣೆ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ನಿನಗೆ ಖಂಡಿತ ನೋವುಗಳಾಗಿರುತ್ತೆ ಅಲ್ವಾ? ಮುಂಚೆ ಹೇಗಿದ್ರೋ ಒಂದು ಸ್ವತಂತ್ರವಾದಂತಹ ರೀತಿಯಲ್ಲಿ, ಒಂದು ಧೈರ್ಯದ ರೀತಿಯಲ್ಲಿ ಹೇಗಿರ್ತಾ ಇದ್ರೋ ಹಾಗಿರುವಂತಹ ಪ್ರಯತ್ನವನ್ನು ಮಾಡಿ. ಯಾವಾಗ ನೀವು ಓಪನ್ ಅಪ್ ಆಗಿ ಇರ್ತೀರೋ, ಎಲ್ಲ ವಿಚಾರಗಳಲ್ಲಿಯೂ ಕೂಡ ಓಪನ್ ಆಗಿ ಯಾವಾಗ ಮಾತಾಡೋದಕ್ಕೆ ಶುರು ಮಾಡ್ತೀರೋ ಅಥವಾ ಅದನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ಶುರು ಮಾಡ್ತೀರೋ, ಆಗ ನಿಮಗೆ ಚೇತರಿಕೆಗಳು ಖಂಡಿತ ಆಗುತ್ತೆ ಅಲ್ವಾ ಪರಿಸ್ಥಿತಿಗಳಿಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Okay, next spirit. Okay, next ಕಾರ್ಡಿನಲ್ಲಿ ಏನು ಹೇಳ್ತಾ ಇದ್ದಾರೆ? ನಿಮ್ಮ ನಿಮ್ಮ ಪ್ರಾಸ್ಪೆಕ್ಟಿವ್ಸ್ ಅಲ್ಲಿ ನೀವು ಯೋಚನೆಯನ್ನ ಮಾಡ್ತೀರಾ, ಕರೆಕ್ಟ್ ಆದಂತಹ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಒಂದು ಏನಪ್ಪಾ ಅಂದರೆ, ಸಿಚುಯೇಷನ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳಿ. ಏನು ಸಿಚುಯೇಷನ್ ಇದೆ, ಯಾಕೆ ಭಿನ್ನಾಭಿಪ್ರಾಯಗಳು ಬಂತು ಅನ್ನೋದು, ಅಥವಾ ಯಾಕೆ ಈ ಸಮಸ್ಯೆ ಬಂತು ಅನ್ನೋದು, ಅದನ್ನು ಕರೆಕ್ಟಾಗಿ ಕೂತ್ಕೊಂಡು ನೋಡಿ. ಸೊ ಯಾವುದೋ ಒಂದು ವಿಚಾರದ ಬಗ್ಗೆ ನಾವು ತಿಳ್ಕೋಬೇಕು ಅಂತನೋ ಅದನ್ನು ಪರಿಹಾರ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಇದ್ದಾಗ ಮಾತ್ರವೇ ನೀವು ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ನೆಗ್ಲೆಕ್ಟ್ ಕಾಣ್ತಾ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಬ್ಬರು ನಿಮ್ಮನ್ನು ನೋಡ್ತಾ ಇದ್ದಾರೆ, ನೀವು ಬೇರೆ ಕಡೆ ಎಲ್ಲೋ ನೋಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಅಂದರೆ ಸಮಸ್ಯೆಗಳನ್ನು ನೀವು ನಿಮ್ಮದೇ ಪ್ರಾಸ್ಪೆಕ್ಟಿವ್ಸಲ್ಲಿ ನೀವು ಆಲೋಚನೆಗಳನ್ನು ಮಾಡಿ ನಿರ್ಧಾರಗಳನ್ನು ಮಾಡ್ತಾ ಇದ್ದರೆ ಸಮಸ್ಯೆಗಳು ಬಹಳ ದೊಡ್ಡದಾದಂತಹ ಪ್ರಮಾಣದಲ್ಲಿ ಆಗತ್ತೆ. ಸೊ ನಿಜವಾದಂತಹ ಸಮಸ್ಯೆ ಏನು, ಏನಾದರೂ ಭಿನ್ನಾಭಿಪ್ರಾಯ ಇದೆಯಾ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ, ಈ ತರಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಆಲೋಚನೆಗಳನ್ನು ಮಾಡಿದ್ರೆ ಖಂಡಿತವಾಗಿಯೂ ನೀವು ಈ ಒಂದು ಸಮಸ್ಯೆಯಿಂದ ಅಥವಾ ಈ ಒಂದು ಅಸಮಾಧಾನದಿಂದ ಖಂಡಿತವಾಗಿಯೂ ನೀವು ಆಚೆ ಬರೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Next and last card spirit.
ನೆಕ್ಸ್ಟ್ ಅಂಡ್ ಲಾಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಬರ್ತಾ ಇರೋದು ರಿಯಾಲಿಟಿ ಚೆಕ್. ರಿಯಾಲಿಟಿ ಚೆಕ್ಗಳನ್ನು ಮಾಡ್ಕೊಳ್ಳಿ ಫಸ್ಟು. ಏನಾಯಿತು? ಬಿ ಹಾನೆಸ್ಟ್, ಹಾನೆಸ್ಟಾಗಿ ಪ್ರಾಮಾಣಿಕತೆಯಿಂದ ಇರುವಂತಹ ಪ್ರಯತ್ನಗಳನ್ನು ಮಾಡಿ, ಡಿಟರ್ಮಿನೇಷನ್ಸನ್ನು ಇಟ್ಕೊಳ್ಳಿ, ದೃಢ ನಿರ್ಧಾರವನ್ನು ಮಾಡಿ ಹೋಗುವಂತಹ ಪ್ರಯತ್ನಗಳನ್ನು ಮಾಡಿ. ಹೋಗುವಂತಹ ದಾರಿ ಯಾವುದೇ ಇದ್ರೂ ಕೂಡ ಅದನ್ನು ಚೆಕ್ ಮಾಡಿ. ರಿಯಾಲಿಟಿ ಚೆಕ್ಗಳನ್ನು ಮಾಡೋದ್ರ ಮೂಲಕ ನೀವು ಎಕ್ಸ್ಪ್ಲೋರನ್ನು ಮಾಡಬೇಕಾಗತ್ತೆ ಯಾವುದೇ ವಿಚಾರಗಳಿಗೂ ಅಥವಾ ಯಾವುದೇ ಹೆಜ್ಜೆಗಳನ್ನು ನೀವು ಇಡಬೇಕಾಗತ್ತೆ. ಸೊ ನೀವೇನು ಮಾಡಬೇಕು? ನಾನು ಮಾಡ್ತಾ ಇರೋದು ಸರಿನಾ? ಏನೋ ಒಂದು ಸಮಸ್ಯೆ ನಿಮ್ಮಲ್ಲಿದೆ, ಏನೋ ಒಂದು ದುಃಖ ನಿಮ್ಮಲ್ಲಿ ಕಾಡ್ತಾ ಇದೆ, ಏನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಬಹಳ ಅಸಮಾಧಾನಕ್ಕೆ ಒಳಗಾಗಿದ್ದೀರಾ ಅಂದರೆ ಫಸ್ಟು ಚೇತರಿಕೆಯನ್ನು ಮಾಡ್ಕೋಬೇಕು, ಅದರಿಂದ ಆಚೆ ಬರಬೇಕು ಅಥವಾ ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಳ್ಳಿ. ಅದೇ ಚೇತರಿಕೆಯ ಮೊದಲ ಹೆಜ್ಜೆ. ತದನಂತರದಲ್ಲಿ ಬಿ ರಿಯಲ್. ಒಂದೊಂದು ಮಾಸ್ಕನ್ನು ಹಾಕ್ಕೊಂಡು ಮಾತಾಡುವಂಥದ್ದು, ಅಥವಾ ಅಯ್ಯೋ ಈ ಥರ ಮಾತಾಡಿದ್ರೆ ಇನ್ನೇನು ಅರ್ಥ ಮಾಡ್ಕೋತಾರೋ ಅಥವಾ ಇನ್ನೇನು ಸಿಚುಯೇಷನ್ಗಳಲ್ಲಿ ಬದಲಾವಣೆಗಳಾಗುತ್ತೋ ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡುವಂಥದ್ದು, ಇದೆಲ್ಲವೂ ಬೇಡ. Because ಯಾವಾಗಲೂ ಕೂಡ ನೀವು ಫ್ರೀಡಮ್ ಆಗಿರಬೇಕು, ಸ್ವತಂತ್ರವಾಗಿ ಇರಬೇಕು. ಸ್ವತಂತ್ರವಾದಂತಹ ರೀತಿಯ ಹೆಜ್ಜೆಗಳನ್ನು ಇಡಬೇಕು ಅಂದರೆ, ಸ್ವತಂತ್ರವಾದಂತಹ ನಿರ್ಧಾರಗಳನ್ನು ಮಾಡಬೇಕು ಅಂದರೆ ಮಾಸ್ಕ್ ಅನ್ನೋದು ಬೇಡ. ಹೀಲಾಗುವಂತಹ ಪ್ರಯತ್ನದ ಕಡೆಗೆ ಹೆಜ್ಜೆಗಳನ್ನು ಇಡಿ. ಯಾವಾಗಲೂ ಕೂಡ ರಿಯಲ್ ಆಗಿರುವಂತಹ ಪ್ರಯತ್ನಗಳನ್ನು ಮಾಡಿ. ಯಾವುದು ಕೂಡ ಒಂದು ರೀತಿಯಲ್ಲಿ ನಾವು ಯಾವುದೋ ಒಂದು ಸಮಸ್ಯೆ ಯಾಕೆ ಬರುತ್ತೆ, ಒಂದು ಸಮಸ್ಯೆ ಬರೋದಕ್ಕೆ ಕಾರಣ ಏನು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಬರುತ್ತೆ, ಮಿಸ್ಕಮ್ಯುನಿಕೇಷನ್ಸ್ಗಳಿಂದ ಬರುತ್ತೆ. ಯಾವ ವಿಚಾರವನ್ನು ಹೇಗೆ ತಲುಪಿಸ್ಬೇಕು ಅನ್ನುವಂತಹ ಒಂದು ರೀತಿಯ ಕಮ್ಯುನಿಕೇಷನ್ಸ್ ಕರೆಕ್ಟಾಗಿ ಇಲ್ಲದೆ ಇದ್ರೂ ಕೂಡ ನಿಮಗೆ ತೊಂದರೆಗಳಾಗುವಂಥ ಸಾಧ್ಯತೆಗಳಿರುತ್ತೆ, ನೋವುಗಳಾಗತ್ತೆ. ಕಮ್ಯುನಿಕೇಷನ್ಸಲ್ಲಿ ವ್ಯತ್ಯಾಸಗಳಾದಾಗ ಒಬ್ಬರು ಒಬ್ಬರು ತಮ್ಮದೇ ಆದಂತಹ ಪ್ರಾಸ್ಪೆಕ್ಟಿವ್ಸಲ್ಲಿ ಆಲೋಚನೆಗಳನ್ನು ಮಾಡ್ತಾರೆ, ಭಿನ್ನಾಭಿಪ್ರಾಯಗಳಿಗೆ ಕಾರಣ ಆಗತ್ತೆ. ಸೊ ಅಲ್ಲಿಗೆ ರಿಯಾಲಿಟಿ ಅನ್ನೋದು ಗೊತ್ತಾಗೋದಿಲ್ಲ. ಸೊ ರಿಯಾಲಿಟಿ ಅನ್ನೋದು ಗೊತ್ತಾಗಬೇಕು ಅಂದರೆ ನೀವು ಓಪನ್ ಅಪ್ ಆಗಿ ಮಾತಾಡಬೇಕು. ಫಸ್ಟು ಓಪನ್ ಅಪ್ ಆಗಿ ಮಾತಾಡಿದಾಗ ಖಂಡಿತವಾಗಿಯೂ ಪೈಲ್ ನಂಬರ್ 1 ಅವರ ಲೈಫಿನಲ್ಲಿ ಏನು ನಿಮ್ಮ ಮನಸ್ಸಿನಲ್ಲಿ ಅಸಮಾಧಾನಗಳಿದೆಯೋ, ನೋವುಗಳಿದೆಯೋ ಅದೆಲ್ಲದರಿಂದ ಕೂಡ ನೀವು ಚೇತರಿಕೆಯನ್ನು ಹೊಂದಬಹುದು. ಆದರೆ ನಿಮ್ಮ ಕೆಲವೊಂದು ನಡವಳಿಕೆಗಳು ರಿಯಲ್ ಆಗಿರಬೇಕು, ಇದ್ದಂತಹ ರೀತಿಯಲ್ಲಿ ಇರಬೇಕು. ಬದಲಾವಣೆಗಳನ್ನು ಮಾಡಿಕೊಂಡು ಮುಂದುವರಿಯೋದು ಅಥವಾ ರಿಯಾಲಿಟಿಗಳನ್ನು ನೋಡದೆ ಮುಂದುವರಿಯುವಂತಹದ್ದು ಅಥವಾ ಅಸಮಾಧಾನದಲ್ಲೇ ಇದ್ಕೊಂಡು ನಿಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ಆಲೋಚನೆಗಳನ್ನು ಮಾಡಿ ಮಾತಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಅದು ಮನಸ್ಸಿಗೆ ಬಹಳಷ್ಟು ನೋವನ್ನು ಕೊಡುತ್ತೆ. ಅದನ್ನು ಬಿಟ್ಟು ನೇರ ದಾರಿಯಲ್ಲಿ ಹೋಗುವಂತಹ ಪ್ರಯತ್ನವನ್ನು ಮಾಡಿದ್ರೆ ನಿಮಗೆ ಅಷ್ಟೊಂದು ನೋವುಗಳು ಆಗೋದಿಲ್ಲ. ಆ ಚೇತರಿಕೆಗಳಿಂದ ಖಂಡಿತವಾಗಿಯೂ ನೀವು ಆಚೆ ಬರಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2.
ಸೊ ಯಾರೆಲ್ಲ ಈ ಬ್ಯಾಂಗಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಯಾವ ಸಾಂತ್ವನವನ್ನು ಕೊಡ್ತಾ ಇದ್ದಾರೆ Tarotcard ಗಳ ಮೂಲಕ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ನೊಂದ ಮನಸ್ಸಿನ ಸಾಂತ್ವನ ನಿಮ್ಮ ಕಡೆಯಿಂದ ಏನಿರತ್ತೆ? ಮನಸ್ಸಿನಲ್ಲಿ ಯಾವ ನೋವಿದೆ ಅನ್ನೋದ್ರ ಬಗ್ಗೆ ರಿಕಾಲ್ ಮಾಡಿ ಅದಕ್ಕೆ ಆನ್ಸರನ್ನು ಕೊಡ್ತಾರೆ. ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು ಏನಪ್ಪ ಅಂದರೆ ಎವಲ್ಯೂಷನ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಸೊ ಟ್ರಾನ್ಸ್ಫಾರ್ಮೇಷನ್ಗಳು ನಿನ್ನ ಲೈಫಿನಲ್ಲಿ ಕೆಲವೊಂದು ರೀತಿಯ ಬದಲಾವಣೆಗಳು ಆಗ್ತಾ ಇದೆ. ಸೊ ನಿನ್ನ ಪ್ರೊಟೆಕ್ಟನ್ನು ನೀನು ಮಾಡ್ಕೋ, ಬಿ ಪ್ರಿಪೇರ್. ಏನೋ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಚೇಂಜಸ್ಗಳು ಆಗ್ತಾ ಇದೆ ಅಂದರೆ ಅದನ್ನು ನೋವನ್ನು ಪಡೋದಲ್ಲ. ಏನೋ ಚೇಂಜಸ್ ಆಗಿದೆ ನನ್ನ ಲೈಫ್ ಅನ್ನೋದು ಒಂದು ಬದಲಾವಣೆಗಳ ನಿಯಮದಿಂದ ಕೂಡಿರುವಂತಹದ್ದು. ಬದಲಾವಣೆ ಅನ್ನೋದು ಜಗದ ನಿಯಮ ಆಗಿರೋದ್ರಿಂದ ನಿಮ್ಮ ಲೈಫಿನಲ್ಲಿಯೂ ಕೂಡ ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ಸ್ಗಳಿದೆ. ಸೊ ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ಸ್ಗಳು ನಿಮ್ಮ ಲೈಫಿನಲ್ಲಿ ಬರ್ತಾ ಇದೆ ಅಂದರೆ ಅದನ್ನು ಆಕ್ಸೆಪ್ಟ್ ಮಾಡ್ಕೋ, ಮತ್ತೆ ನಿನ್ನ ರಕ್ಷಣೆಯನ್ನು ನೀನು ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನು ಕೊಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಒಂದು ಸಾಂತ್ವನ ಏನು ಹೇಳ್ತಾ ಇದ್ದಾರೆ ಅನ್ನೋದು ನಿಮಗೆ ಅರ್ಥ ಆಯಿತು. ನೆಕ್ಸ್ಟ್, ಸೊ ಲೈಫನ್ನು ಇದ್ದ ಹಾಗೆಯೇ ಸ್ವೀಕರಿಸುವಂತಹ ಮನೋಭಾವವನ್ನು ಯಾವಾಗ ನಾವು ಬೆಳೆಸ್ಕೋತೀವೋ ಆಗ ನಮ್ಮ ಲೈಫಿನಲ್ಲಿ ಒಂದು ಪಾಸಿಟಿವ್ ಆದಂತಹ ಬೆಳವಣಿಗೆಗಳು ಆಗತ್ತೆ. ಲೈಫಿನಲ್ಲಿ ಚೇಂಜಸ್ಗಳು ಯಾವಾಗ ಬರ್ತಾ ಹೋಗುತ್ತೋ ಅದನ್ನು ನಾನು ಅಕ್ಸೆಪ್ಟ್ ಮಾಡೋಲ್ಲ ಅನ್ನುವಂತಹ ಹಠ ಇರ್ಬೋದು, ಅಸಮಾಧಾನ ಇರ್ಬೋದು, ನೋವನ್ನು ಹಾಗೆ ಇಟ್ಕೊಂಡಿದ್ರೆ ನೀವು ಯಾವುದೇ ರೀತಿಯ ಪ್ರೋಗ್ರೆಸ್ಸನ್ನು ಪಡ್ಕೊಳ್ಳೋಕ್ಕಾಗಲ್ಲ, ನಿಮ್ಮನ್ನು ನೀವು ಪ್ರೊಟೆಕ್ಷನ್ಸ್ ಕೂಡ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. Okay, next spirit, have a confidence. Confidence ಇಟ್ಕೊಳ್ಳಿ. ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇರೋದು ಸಾಂತ್ವನ ಅಂದರೆ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸವನ್ನು ಇಟ್ಕೊಳ್ಳಿ, ಭರವಸೆಯನ್ನು ಕಳ್ಕೊಬೇಡಿ. Because ಎಂತಹ ಸಮಸ್ಯೆ ಇದೆಯೋ ನಿಮಗೆ ಅದೆಲ್ಲದರಿಂದ ಆಚೆ ಬರುವಂತಹ ಶಕ್ತಿ ನಿಮ್ಮಲ್ಲಿ ಇದೆ ನೋಡಿ. ಹೌದು, ನಿಮಗೆ ಈಗಿರುವಂತಹ ಸಿಚುಯೇಷನ್ ಪೈಲ್ ನಂಬರ್ 2 ಅವರಿಗೆ ಏನು ಅಂದರೆ, ಹಿಂದೆ ಹೋದರೂ ಕಷ್ಟ, ಮುಂದೆ ಹೋದರೂ ಕಷ್ಟ, ಏನಪ್ಪ ಮಾಡಲಿ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನೀವಿದ್ದರೆ, ಅದರಿಂದ ನೋವುಗಳನ್ನು ಪಡ್ತಾ ಇದ್ದರೆ, ಫಸ್ಟು ನಿಮ್ಮಲ್ಲಿ ನಿಮ್ಮ ಶಕ್ತಿಯ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇರಬೇಕು. ಅದು ಎಂತಹದೇ ಪರಿಸ್ಥಿತಿಯನ್ನು ಬಂದ್ರೂ ಕೂಡ ಹ್ಯಾಂಡಲ್ ಮಾಡಿ. ಇವ್ರು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ನೋಡಿದ್ದೀರಲ್ವಾ? ಓಕೆ, ಸೊ ಪರಿಸ್ಥಿತಿಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನವನ್ನು ಮಾಡಿ. ಪ್ರಿಪೇರ್ಡ್. ಇದರಲ್ಲೂ ಅದೇ ಬಂದಿತ್ತು, ಇದರಲ್ಲೂ ಅದೇ ಬಂದಿತ್ತು. ಸೊ ಎರಡೂ ಕಾರ್ಡಿನಲ್ಲಿಯೂ ಅದೇ ಬರ್ತಾ ಇದೆ ಅಂದರೆ ಏನು ಚೇಂಜಸ್ಗಳಾಗ್ತಾ ಇದೆಯೋ ಅದನ್ನು ನಾವು ಅಕ್ಸೆಪ್ಟ್ ಮಾಡಬೇಕು, ನಾವು ರೆಡಿ ಆಗಬೇಕು. ಯಾವುದೋ ಒಂದು ಸಿಚುಯೇಷನ್ಸು ಇದ್ದ ಹಾಗೇ ಇರಬೇಕು, ಯಾವ ಬದಲಾವಣೆಯೂ ಆಗಬಾರ್ದು ನಮ್ಮ ಲೈಫಿನಲ್ಲಿ ಅಂದರೆ ಆಗೋದಿಲ್ಲ. ಲೈಫಿನಲ್ಲಿ ಬದಲಾವಣೆಗಳು ಅನ್ನೋದು ಬಂದೇ ಬರುತ್ತೆ. ಅದಕ್ಕೆ ನೀವು ಧೈರ್ಯದಿಂದ ನೀವು ಬ್ಯಾಲೆನ್ಸನ್ನು ಮಾಡಿ, ಏನೇ ಬಂದ್ರೂ ಅದನ್ನು ಹೆದರಿಸ್ತೀನಿ ಅನ್ನುವಂತಹ ಮನಸ್ಥಿತಿಗಳನ್ನು ನೀವು ಯಾವಾಗ ಇಟ್ಕೋತೀರೋ ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ಮುಂದುವರಿಕೆಗಳನ್ನೋದು ಆಗುವಂತಹದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. Okay, next card spirit. Very good. Attachment. So ನಿಮಗೆ next card the power of prayer. Power of ಪ್ರೇಯರಿನ ಬಗ್ಗೆ ಗಮನವನ್ನು ಕೊಡಬೇಕಲ್ವಾ? ಸೊ ದೇವರ ಬಗ್ಗೆ ಗಮನವನ್ನು ಕೊಡಿ, ಅಥವಾ ನೀವು ಮಾಡುವಂತಹ ಪೂಜೆಯ ಬಗ್ಗೆ ನಿಮಗೆ ಒಂದು ರೀತಿಯ ಪವರ್ ಇದೆ ಅನ್ನುವಂತಹ ಧೈರ್ಯ ನಿಮ್ಮಲ್ಲಿ ಇರಬೇಕು. ಬಟ್ ಆದರೆ ನಿಮಗೆ ಡೌಟ್ಗಳಿದೆ, ಅಟ್ಯಾಚ್ಮೆಂಟ್ಗಳಿಂದ ತುಂಬ ಒದ್ದಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಟ್ಯಾಚ್ಮೆಂಟ್ಗಳಿಂದ ಒದ್ದಾಡ್ತಾ ಇರುವಂಥದ್ದು ನಿಮ್ಮಲ್ಲೇ ನಿಮಗೆ ಕೆಲವೊಂದು ರೀತಿಯ ಡೌಟ್ಗಳಿರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಡೌಟ್ಗಳು ಬೇಡ, ನೀವು ಏನು ಮಾಡ್ತಾ ಇದ್ದೀರೋ ಅದನ್ನು ಗಮನವಿಟ್ಟು ಮಾಡಿದ್ರೆ ನೀವು ನಂಬುವಂತಹ ದೇವರುಗಳು ನೀವು ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಆಚೆ ತರ್ತಾರೆ. ಬಟ್ ಗಮನ ಬಿಟ್ಟು ನೀವು ದೇವರ ಪೂಜೆಯನ್ನು ಮಾಡಬೇಕು, ಮತ್ತು ಅದರಲ್ಲಿ ನಂಬಿಕೆಯೂ ಕೂಡ ಇರಬೇಕು. ಅದೆರಡೂ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಇಲ್ಲದೇ ಇರೋದ್ರಿಂದ ಯಾವುದೋ ಒಂದು ಅಟ್ಯಾಚ್ಮೆಂಟ್ಗೆ ಸಿಕ್ಕಾಕೊಂಡು ಒದಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಓಕೆ, ಕೆಲವೊಂದು ವಿಚಾರಗಳನ್ನು ಅಕ್ಸೆಪ್ಟ್ ಮಾಡಿ, ಹೌದು ಇದು ಇದ್ದ ಹಾಗೆಯೇ ನಾನು ಅಕ್ಸೆಪ್ಟ್ ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿಗಳನ್ನು ಇಟ್ಕೊಂಡು ಕೆಲವೊಂದು ವಿಚಾರವನ್ನು ಬಿಟ್ಟಾಕು ಅನ್ನುವಂಥ ಮನಸ್ಥಿತಿಯಲ್ಲಿ ನೀವಿಲ್ಲ.
ಅದನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈ ಕೆಲವೊಂದು ವಿಚಾರಗಳು ನಮ್ಮ ಮನಸ್ಥಿತಿಗಳಲ್ಲಿ ಏನಾಗತ್ತೆ ಅಂದರೆ, ಅಟ್ಯಾಚ್ಮೆಂಟ್ಗಳಿಂದ ಒದ್ದಾಡ್ತಾ ಇರ್ತೀವಿ. ಅದು ಬೇಕೇ ಬೇಕು ಅನ್ನುವಂತಹ ಹಠದಲ್ಲಿ ಒದ್ದಾಡ್ತಿರ್ತೀವಿ. ಏನನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ತುಂಬ ಆತುರದಲ್ಲಿ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಏನೇ ಒಂದು ಚಿಕ್ಕ ಪುಟ್ಟ ವೇರಿಯೇಷನ್ಸ್ಗಳಾದ್ರೂ ಕೂಡ ಅದು ನಮಗೆ ತುಂಬ ನೋವುಗಳನ್ನು ಕೊಡುತ್ತೆ. ಆ ಥರದ ನೋವುಗಳಿಂದ ಒದ್ದಾಡೋ ಬದಲಿಗೆ ನೀವು ನಿಮ್ಮಲ್ಲಿ ಒಂದು ಧೈರ್ಯವನ್ನು ಇಟ್ಕೊಂಡು ಈ ಅಟ್ಯಾಚ್ಮೆಂಟ್ಗಳಿಂದ ದೂರ ಆಗುವಂತಹ ಪ್ರಯತ್ನವನ್ನು ಮಾಡಿ. ಯಾವುದೇ ಸಿಚುಯೇಷನ್ಸ್ಗಳಲ್ಲೂ ಕೂಡ ಒಂದೇ ರೀತಿಯೇ ಇರಬೇಕು ಅನ್ನುವಂತಹ ನಿಮ್ಮ ಮೈಂಡ್ ಸೆಟ್ಟನ್ನು ತೆಗೆದಾಕಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸೆಲ್ಫ್ ಡೌಟ್ಗಳು ನಿಮ್ಮಲ್ಲಿ ತುಂಬ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇದೆ. ಅದರ ಬಗ್ಗೆ ಗಮನವನ್ನು ಕೊಡಬೇಡಿ. ಅನುಮಾನ, ನಿಮ್ಮ ನಿಮ್ಮ ಮೇಲೆ ನೀವೇ ಅನುಮಾನವನ್ನು ಪಡಬೇಡಿ. ಅದರಿಂದ ನೀವು ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಬದಲಾಗಿ ನೀವು the power of prayer ಅನ್ನುವಂತಹ ಒಂದು ಪಾಲಿಸಿಯನ್ನು ಇಟ್ಕೊಂಡ್ರೆ ಏನನ್ನ ಬೇಕಾದರೂ ನಾವು ಮಾಡಬಹುದು. ಇನ್ನೊಂದು ಪರ್ಫೆಕ್ಟ್ ಟೈಮಿಂಗ್. ಪರ್ಫೆಕ್ಟ್ ಟೈಮಿಂಗ್ ಅನ್ನೋದು ಬರಬೇಕು. ಯಾವುದೇ ಒಂದು ಕೆಲಸ ಆಗಬೇಕಾದ್ರೂ, ಏನೇ ಒಂದು ನೀವು ಅಂದ್ಕೊಂಡಿದ್ದೀರಾ ನಿಮ್ಮ ಮನಸ್ಸಿನಲ್ಲಿ, ಅದೇನೇ ಆಗಬೇಕು ಅಂದ್ರೂ ಒಂದು ಪರ್ಫೆಕ್ಟ್ ಆದಂಥ ಟೈಮಿಂಗ್ ಬರಬೇಕು, ಒಂದು ಡಿವೈನ್ ಆದಂಥ ಟೈಮಿಂಗ್ ಬರಬೇಕು. ಅಲ್ಲಿಯವರೆಗೂ ನೀವೇನಾಗಿರಬೇಕು? ಪೇಷನ್ಸ್ ಆಗಿರಬೇಕು. ಸೊ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಈ ಒಂದು ಸಮಸ್ಯೆಯನ್ನು ಎದುರಿಸ್ಬೇಕಂದ್ರೆ ತಾಳ್ಮೆ ಬೇಕು, ಪ್ಲ್ಯಾನಿಂಗ್ಸ್ ಬೇಕು. ಆ ಪ್ಲ್ಯಾನಿಂಗ್ಸ್ಗಳನ್ನು ಮಾಡಿ ಬಹಳ ತಾಳ್ಮೆಯಿಂದ ಇದ್ದರೆ ಖಂಡಿತವಾಗಿಯೂ ಒಂದು ನಿಮ್ಮದೇ ಆದಂತಹ ಒಂದು ಅದೃಷ್ಟದ ಟೈಮ್ ಅನ್ನೋದು ಬರುತ್ತೆ. ಆಗ ನಿಮ್ಮ ಟೈಮ್, ನೀವು ಮಾಡಿದಂತಹ ಪ್ಲ್ಯಾನಿಗೆ, ನೀವು ಕಾದಂತಹ ಒಂದು ಪೇಷನ್ಸಿಂದ ಕಾದಂತಹ ಒಂದು ಟೈಮಿಗೆ ಉತ್ತರ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಲಾಸ್ಟ್ ಬಟ್ ಲೀಸ್ಟ್ ಅನ್ನುವಂತಹ ರೀತಿಯಲ್ಲಿ ಯಾವ ಒಂದು ಇಂಪಾರ್ಟೆಂಟ್ ಆದಂತಹ ಕಾರ್ಡನ್ನು ಪೈಲ್ ನಂಬರ್ 2 ಅವರಿಗೆ ಕೊಡ್ತೀರಾ spirits? Very good. Everything is okay. ಮನಸ್ಥಿತಿಯನ್ನ okay, ಏನು ಬರ್ತಾ ಇದೆಯೋ ಎಲ್ಲವೂ ಓಕೆ, ನಾನು ಆಕ್ಸೆಪ್ಟ್ ಮಾಡ್ತೀನಿ. ನಂಬರ್ 444 ನೋಡಿ, ಇದರ ಮೇಲೆ ಇರುವಂಥದ್ದು ನಂಬರ್ 444. ಸೊ ಕೆಲವೊಂದು ನ್ಯೂಸ್ಗಳು ಬರುತ್ತೆ ನಿಮ್ಮ ಕಿವಿಗಳಿಗೆ, ಕೆಲವೊಂದು ನ್ಯೂಸ್ಗಳು ಕೇಳುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಇದರ ವಿಶೇಷತೆ ಏನು, ಈ ಕಾರ್ಡಿನ ವಿಶೇಷತೆ ಅಂದರೆ ಎವ್ರಿ ಥಿಂಗ್ಸ್ ಓಕೆ ಅಂತಲೇ ನೀವು ಅಕ್ಸೆಪ್ಟ್ ಮಾಡಬೇಕು. Because 2 + 2 22 ಅನ್ನುವಂತಹ ಕಾರ್ಡ್ ಬಂದಿದೆ. 2 + 2 4, ಬಟ್ ಇಲ್ಲಿ 444, ಮೇಯ್ನಾಗಿ 4 ಅನ್ನುವಂತಹದ್ದು ನಿಮಗೆ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ನಂಬರು. ಸೊ ಅಲ್ಲಿಗೆ ಏನು ಹೇಳ್ತಾ ಇದ್ದಾರೆ?
ಕೆಲವೊಂದು ಗೈಡೆನ್ಸ್ಗಳು ಬೇಕಾಗುತ್ತೆ, ಕೆಲವೊಂದು ಸಂದರ್ಭಗಳಿಗೆ ಕೆಲವೊಂದು ಗೈಡೆನ್ಸ್ಗಳು ಬೇಕಾಗುತ್ತೆ, ಕೆಲವೊಬ್ಬರ ಸಪೋರ್ಟ್ಗಳು ಬೇಕಾಗುತ್ತೆ. ಏನನ್ನೋ ನೀವು ಕಾದು ಕೆಲವೊಂದು ನ್ಯೂಸ್ಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಸೊ ಯಾವುದೇ ನ್ಯೂಸ್ ನಿಮಗೆ ಕಿವಿಗೆ ಬಿದ್ರೂ ಕೂಡ ಅದು ಎವ್ರಿಥಿಂಗ್ is okay ಅನ್ನುವಂತಹ ರೀತಿಯಲ್ಲಿಯೇ ನೀವಿರಬೇಕು. ಸೊ ಗಾಬರಿ ಪಡೋದು, ಅಸಮಾಧಾನ ಪಡೋದು, ಸಂತೋಷದಲ್ಲಿ ಇರೋದು, ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಲೈಫನ್ನು ಹೇಗೆ ಬರುತ್ತೋ ಹಾಗೆ ಅಕ್ಸೆಪ್ಟನ್ನು ಮಾಡಿ. ಕೆಲವೊಂದು ಟ್ರಾನ್ಸ್ಫಾರ್ಮೇಷನ್ಸ್ಗಳು ಖಂಡಿತವಾಗಿಯೂ ಇದೆ. ಸೊ ಆ ಟ್ರಾನ್ಸ್ಫಾರ್ಮೇಷನ್ಸ್ಗಳಿಗೆ ಹೆದರಿ ಕೂತ್ಕೊಳ್ಳುವಂತಹ ಅಗತ್ಯ ಇಲ್ಲ. ನಿಮ್ಮಲ್ಲಿ ಧೈರ್ಯ ಇದೆ, ಶಕ್ತಿಯೂ ಇದೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿ. ಒಂದು ಸರಿಯಾದಂತಹ ಟೈಮಿನಲ್ಲಿ ನೀವು ಮಾಡಿದಂತಹ ಪರಿಶ್ರಮಕ್ಕೆ ಅಥವಾ ನೀವು ಕಾದ ತಾಳ್ಮೆಯಿಂದ ಕಾದಿದ್ದಂತಹ ಒಂದು ಅಮೂಲ್ಯವಾದಂತಹ ಸಮಯಕ್ಕೆ ಉತ್ತರ ಅಂತೂ ಖಂಡಿತ ಸಿಗುತ್ತೆ. ವೆಯ್ಟ್ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ನೊಂದ ಮನಸ್ಸಿಗೆ Tarotcardಗಳ ಸಾಂತ್ವನ ಸಿಕ್ಕಿದೆ ಅಂತ ಅನ್ಕೋತೀನಿ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.